ಶಾಲೆಗೆ ಹೋಗೋದು ಬ್ಯಾಡ್ಲಿ, ಬ್ಯಾಸರ ಬರ್ತ ನೋಡಿ. ಇಲ್ಲಿ ಹೇಳಿ ಶಾಲೆಗೆ ಬಿಟ್ಟು ಇಲ್ಲಿಗ ಗುಡೆ ಪಾಡ್ಚಿಲಿ ಕೇಸಿ ಇಲ್ಲಿ ಕುಂತು ಬಿಡು, ಆರಾಮ್ ಕುಂತ್ಕೊಬೋದ. ಇಲ್ಲೇ ಗಿಡದ ನೆರಳು ಐತೆ. ಹಾಂ.
ಈ ಮಾವನು ಸಾಲಿಗೆ ಹೋಗೋದು ಬಿಟ್ಟು ಇಲ್ಲೇ ಇಲ್ಲೇ ಇರ್ಬೇಕಂತ ಗುಡ್ಯಾಗ. ಅವನು ಪಾಡ್ಚಿಲ್ ಇಟ್ಕೊಂಡ. ಏ ಮಾನ, ಎಂಥವು ಕಲ್ತಿರಲ್ಲಿ ಮೋನ. ಅಲ್ಲೇ ಇಲ್ಲೇ ಇರ್ತಾರ ಗುಡ್ಯಾಗ. ಓದ್ತಿದ್ದೆ ಇಲ್ಲ? ಹೋಗಿ ಏನು ಮಾಡ್ತೀವತ್ತು? ಹಾಂ, ಅಲ್ಲೇ ನೀನೊಬ್ಬ ಇವನೊಬ್ಬ ನೋಡ್ರಗ, ಇವ್ನು ನೋಡ್ರಗ, ಇವ್ನು ನೋಡ್ರಗ. ಸಾಲಿ ಇವತ್ತು ಐತಿ ಇಲ್ಲ? ಯಾವ ವಾರ ಇವತ್ತು? ಹಾಂ, ಶನಿವಾರ. ಯಾವ ಬಟ್ಟೆ ಇವತ್ತು? ವೈಟ್ ಬಟ್ಟೆನ? ನೀನು ಯಾಕೆ ಬಾರಿಗೆ ಹಿಡ್ಕೊಂಡಿದ್ದೆ ಲಿಟೇಟಿಗೆ? ಹಾಂ,
ಹಂಗಲ್ಲ.
ಕಸ ಬಳಿತೆ ಯಾಕೆ? ಹೆಣ್ಮಗಳ ನೀನು ಕಸ ಬಳಿಯಾಕ?
ಇವ್ನು ಯಾವನ ಸೆಡೆ ನನ್ ಮಗ.
ಸಂಜೆ ಕೊಡೋಕಡೆ.
ಅಲ್ಲೇ ಮಧ್ಯಾಹ್ನ ನೀವು ಸಾಲೆ ಎರಡು ಒಪ್ಪತ್ತಂತಲ್ಲ ನಿಮ್ಮ ಸಾಲೆ? ಏ ಮಧ್ಯಾಹ್ನ.
ಮಧ್ಯಾಹ್ನ.
ಖರೆ, ಮಧ್ಯಾಹ್ನ ಬಂದು ಏನು ಮಾಡ್ತಪ್ಪ? ಹಾಂ, ಹೇಳಿ.
ರಜೆ ಮಾಡ್ತೀನಿ.
ಹಾಂ?
ರಜೆ.
ಏನು ಮಾಡ್ತೆ?
ರಜೆ ಮಾಡ್ತೀನಿ.
ರಜೆ ಹೋಮ್ವರ್ಕ? ಯವ್ವೋ, ಎಷ್ಟು ಹುಷಾರಾಗಿದ್ದೆ ಅಲ್ಲಿ ಮನುಷ್ಯ. ಆತಿತ್ತು ಬಿಡಪ್ಪ, ಇಂಜಿನಿಯರ್ ಏನೋ ಆತಿದ್ ನೀನು. ನಿಮ್ಮ ಕಾಲ್ದಾರ ಹಿಂಗಿರ್ಲಿಲ್ಲಪ್ಪ. ಹಾಂ, ಭಾರಿ ಹುಷಾರಾಗ್ಬಿಟ್ಟನ ಕಾರ್ತಿಕ. ರಜೆ ಹೋಮ್ವರ್ಕ್ ಏನೇ ಕೊಡ್ತಾರೆ?
ಅಚ್ಚಗ ಅಚ್ಚ ಅಮ್ಮ ಅಂತ ತಕ್ಷಣ ಅಂತ.
ಯಾರು?
ಆಯ್ತಾ?
ಅಲ್ಲೇ? ನೀನೇನು ಹಾಕ್ಸಂತಿ?
ನನ್ನ ಅಮ್ಮ ಅಂತ.
ಮೊಖ ತಕೋ ಮೊದ್ಲು. ನಿಮ್ಮ ಬೆಳಗ್ಗೆ ಬೆಳಗ್ಗೆ ಮೊಖ ತಕೊಂಡಿಲ್ಲ ಏನಿಲ್ಲ. ಮೊಖ ತಕೊಂಡಿದ್ದೇನಿಲ್ಲ ನೀನು? ಅಲ್ಲೇ ಕಾರ್ಯ, ಮೊಖ ತಕೊಂಡಿದ್ದೇನು? ಈಗ ತಕೊಂತೇನ? ಅಲ್ಲಿ ತಿಕ್ಕಲ್ಲ ಅಲ್ಲ, ದಿನ ತಿಕ್ಬಾರ್ದಲ್ಲ ಅಲ್ಲ.
ನಾ ಚಿಕ್ಕದಾಗ.
ದಿನ ತಿಕ್ಬಾರ್ದಲ್ಲ ಅಲ್ಲ. ಯಾಕಲ್ಲಿ ಅಲ್ಲಿ ದಿನ ತಿಕ್ಬಾರ್ದ?
100 ರೂಪಾಯಿ ಮಿಕ್ಸ್.
ಅಲ್ಲೇ ಹ್ಞೂ.
ಬೂಜ.
ಹಾಂ, ದಿನ ತಿಕ್ಕಿದ್ರೆ ಏ ಹೇಳಿ ಮಿಂಡ್ರಿ ಗುಡ್ದೆ.